ಕೂಡ್ಲಿಗಿ ರುದ್ರ ಭೂಮಿಗೆ ಜಾಗ ಮಂಜೂರು ಮಾಡುವಂತೆ ಅಖಿಲ ಭಾರತ ವೀರಶೈವ ಮಹಾಸಭಾ ಹಕ್ಕೊತ್ತಾಯ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ವೀರಶೈವ ಸಮಾಜಕ್ಕೆ ರುದ್ರಭೂಮಿ ಕಲ್ಪಿಸಿ ಕೊಡುವಂತೆ ಶಾಸಕರಿಗೆ ಅಖಿಲ ಭಾರತ ವೀರಶೈವ ಮಹಾಸಭಾ ಹಕ್ಕೊತ್ತಾಯ ಮಾಡಿದೆ. ಸಂಬಂಧಿಸಿದಂತೆ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಸುನೀಲ ಗೌಡರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಮತ್ತು ಇದೇ ಸಂದರ್ಭದಲ್ಲಿ ಮಹಾಸಭಾದ ವತಿಯಿಂದ ಸಮಾಜಕ್ಕೆ ವಿವಿಧ ಅಭಿವೃದ್ಧಿ ಕಾರ್ಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಯೋಜನೆ ಇದೆ ಎಂದು ಅವರು ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಮುಖಂಡರಾದ ಪಿ ಶಿವರಾಜ್, ಜಿ ಗಿರೀಶ್, ನಾಗರಾಜ್ ಕೊಟ್ರಪ್ಪನವರು ಸೇರಿದಂತೆ ವೀರಶೈವ ಸಮಾಜದ ಮುಖಂಡರು, ಹಿರಿಯರು ಪತ್ರಿಕಾಗೋಷ್ಠಿಯಲ್ಲಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಹೊಸ ಮುಖಗಳೇನಲ್ಲ, ಏನು ವಿಶೇಷವಾಗಿ ನಾನು ಏನೋ ಮಾತಾಡ್ಬೇಕಂತೇನಿಲ್ಲ. ಎಲ್ಲ ಜೊತೆಗಿರೋಂಥ ಹೃದಯಪೂರ್ವಕವಾಗಿ ನಮ್ಮ ಜೊತೆಗೆ ಇದ್ದು ನಮಗೆ ಸಹಕರಿಸೋಂಥ ಒಂದು ಒಳ್ಳೆ ಸಮಾಜ. ಸೊ ತಾವು ಏನು ಒಂದು ತುಂಬ ಇಂಪಾರ್ಟೆಂಟ್ ಒಳ್ಳೆ ಕೆಲಸಗಳಿಗೆ ನಿವೇದನೆ ಇಟ್ಟಿದೆ. ಇಂಥದ್ದೊಂದು ನಿಜವಾಗ್ಲೂ ಮಾಡಬೇಕಾಗಿರೋದು. ಈಗ ನಾನು ಮನಸ್ಸಲ್ಲಿ ಉಳಿತೀನೋ ಬಿಡ್ತೀನೋ ಅದು ಎರಡನೇದು. ಅಂದರೆ ಒಂದು ರುದ್ರಭೂಮಿ ವಿಷಯಕ್ಕೆ ಈ ವಿಷಯದಲ್ಲಿ ನಾನು ನಿಜವಾಗ್ಲೂ ತುಂಬ ಭಾವನಾತ್ಮಕ ಆಗ್ತೀನಿ. ಯಾಕಂದರೆ ಒಂದು ಘಟನೆ ನಂಗೆ ಭಾಳ ಭಾಳ ನೋವಾಯ್ತು. ಬೆಳಗ್ಗಿಂದ ಸಂಜೆವರೆಗೂ ನಾವು ಪೊಲೀಸರ ಜೊತೆ ಮತ್ತು ಅಧಿಕಾರಿಗಳ ಜೊತೆ ತುಂಬ ಒದ್ದಾಡಬೇಕಾಯ್ತು. ಒಂದು ಚಿಕ್ಕಜೋಗಿಹಳ್ಳಿಯಲ್ಲಿ ಒಂದು ಶವ ತಗೊಂಡು ಬಂದು ಹೂಣೋದಕ್ಕೆ ಸಂಸ್ಕಾರಕ್ಕೆ ಭಾಳ ಭಾಳ ತೊಂದರೆ ಆಯಿತು. ಇದು ನಿಜವಾಗ್ಲೂ ಸಮಾಜ ಭಾಳ ಕೆಟ್ಟ ಸಂದೇಶ ಇದು. ಈ ಥರದ್ದು ಇದಾಗಬಾರ್ದು. ಯಾಕೆಂದರೆ ಅಂಥವು ಅಟ್ಲೀಸ್ಟ್ ಇದ್ದಾಗನ ಇದು ಮಾಡಲಿಲ್ಲ, ಸತ್ತ ಕೂಡ ನೆಮ್ಮದಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗೋಂಥ ಕೆಲಸ ನಾವು ಮಾಡಲಿಲ್ಲ ಅಂದ್ರೆ ಯಾವ ಸಮಾಜದಲ್ಲಿ ನಾವಿದ್ದೀವಿ ಅನ್ನೋದು ನಿಜವಾಗ್ಲೂ ನಮಗೆ ಖೇದಕರ ಸಂಗತಿ. ಮತ್ತು ಈಗ ಇಷ್ಟೊಂದು ಒಳ್ಳೆ ಉತ್ತಮ ಸಮಾಜಕ್ಕೆ ಕೊಡುಗೆ ಕೊಟ್ಟವರಂಥದ್ದು ಒಂದು ಧರ್ಮ ಅಂತ ಒಂದು ಮುಂದುವರೆದದ್ದು ಮತ್ತು ಒಂದು ಪ್ರಗತಿಪರ ಯೋಚನೆಗಳು ಇಟ್ಕೊಂಡಿರೋಂಥ ಇದಕ್ಕೆ ತಾವೊಂದು ಬೇಡಿಕೆ ಇಟ್ಟಿರೋದು ಖಂಡಿತ ತುಂಬ ಸಮಯೋಚಿತವಾಗಿದೆ. ಇದನ್ನ ಪ್ರಾಮಾಣಿಕವಾಗಿ ಬಗೆಹರಿಸುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ತಮ್ಮೆಲ್ಲರ ಸಹಕಾರದೊಂದಿಗೆ ಇದು ಒಂದು ಖಂಡಿತ ಒಳ್ಳೆ ರೀತಿಯಲ್ಲಿ ಬಗೆಹರಿಸೋಣ ಅಂತೇಳಿ ನಮಗೆ ವಿಶ್ವಾಸ ಖಂಡಿತ ಇದೆ. ಇದು ಪ್ಲಾನ್ ಎ ಆಗಲಿಲ್ಲ ಅಂದರೆ ಪ್ಲಾನ್ ಬಿ ನಾವು ಇಟ್ಕೋಬೇಕಾಗುತ್ತೆ. ಪ್ಲಾನ್ ಬಿ ಏನೋ ಒಂದು ಮಾಡಿ ಒಟ್ಟಿನಲ್ಲಿ ಇದು ಖಂಡಿತ ಬಗೆಹರಿಸಿ ಆ ಒಂದು ಆತ್ಮಗಳಿಗೆ ಶಾಂತಿ ಸಿಗಂತ ಕೆಲಸ ನಾವು ಖಂಡಿತ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.